Welcome back to my YouTube channel. ನಾನಿವತ್ತು ಮಟನ್ ಗ್ರೇವಿ ಮಾಡ್ತಾಯಿದ್ದೀನಿ. ಅದಕ್ಕೀಗ ಪೌಡರ್ ರೆಡಿ ಮಾಡ್ಕೊಳ್ಬೇಕು. ಒಣಮೆಣಸು ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ನಾನು ಹಾಕಿರೋದು ಅದಕ್ಕೆ ಇದೆಲ್ಲ ರೆಡಿ ರೋಸ್ಟ್ ಮಾಡಿಟ್ಟಿರೋದು.
ಅದು ಕೊತ್ತಂಬರಿ ಕಾಳು, ಒಣಮೆಣಸು.
ಮತ್ತು ಚಕ್ಕೆ, ಏಲಕ್ಕಿ ಒಂದು 3-4, ಲವಂಗ 3-4, ಮತ್ತು ಜೀರಿಗೆ, ಸ್ಟಾರ್, ಇದಿಷ್ಟು ರೆಡಿ ಮಾಡ್ಕೊಂಡಿರೋದು. ಇವತ್ತು ಮಾಡ್ತಾ ಇರೋದು 1 kg ಮಟನ್ಗೆ. ಪೌಡ್ರ್ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ. ತೆಂಗಿನ ಹಾಲು ತೆಗೆದಿಟ್ಕೊಂಡಿರೋದು. ಎಣ್ಣೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಈರುಳ್ಳಿ, ಕರಿಬೇವಿನ ಸೊಪ್ಪೆಲ್ಲ ಹಾಕಿ ಸಾಫ್ಟ್ ಆಗೋ ತನಕ ಬಿಡಬೇಕು. ಆಮೇಲೆ ಪೇಸ್ಟ್ ಮಾಡಿ ಇಟ್ಕೊಂಡಿರಬೇಕು. ವಾಶ್ ಮಾಡಿರೋ ಮಟನನ್ನು ಹಾಕ್ತಾಯಿದ್ದೀವಿ. ನಾವಿಲ್ಲಿ ತೆಂಗಿನೆಣ್ಣೆನೇ ಯೂಸ್ ಮಾಡೋದು, ನೀವು ತುಪ್ಪನೂ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಬಟ್ ಇದು ಮಟನ್ ಆಗಿರೋದ್ರಿಂದ ತುಪ್ಪ ಜಾಸ್ತಿ ಆಗುತ್ತೆ, ಹೆವಿ ಆಗುತ್ತೆ ಅಂತ ಹಾಕಿ ಅರಿಶಿನ ಹಾಕ್ತಾಯಿದ್ದೀವಿ. ನೆಕ್ಸ್ಟು ಇದು ಹುಣಸೆ ರಸ. ನಾನು ಟೊಮೆಟೊ ಬದಲು ಹುಣಸೆ ರಸ ಹಾಕ್ತಾಯಿದ್ದೀನಿ ಇದಕ್ಕೆ. ತೆಂಗಿನಕಾಯಿ ಹಾಲು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪೆಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಆವಾಗ, ಅದನ್ನು ಹಾಕ್ತಾಯಿರೋದು. ಸಾಲ್ಟ್ ಹಾಕಿ ಎಲ್ಲನೂ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಒಂದು 5ರಿಂದ 6 ವಿಸಿಲ್. ಪುದೀನ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅದಕ್ಕೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಲಿಡ್ ಓಪನ್ ಮಾಡಿದರೆ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ಅದ್ರ ಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಆ್ಯಡ್ ಮಾಡಿ ಒಂದು 10 ನಿಮಿಷ, ಯಾಕಂದರೆ ಈ ಖಾರದ ಪುಡಿಯಲ್ಲಿ ಮೀನ್ಸ್ ರೆಡಿ ಮಾಡ್ಕೊಂಡಿದ್ವಲ್ಲ ಪೌಡ್ರು, ಅದರಲ್ಲಿ ಬೇಯಬೇಕಲ್ಲ ಅದು, ಅದಕ್ಕೆ ಒಂದು 10ರಿಂದ 15 ನಿಮಿಷ. ಮತ್ತು ಕೊತ್ತಂಬರಿ ಪುದೀನ ಚೆನ್ನಾಗಿ ಅದರದ್ದು ಫ್ಲೇವರ್ ಬಿಡಬೇಕು, ಅದಕ್ಕೋಸ್ಕರ 10ರಿಂದ 15 ನಿಮಿಷ ಬಿಡಬೇಕು. ಆ ಗ್ಯಾಪಲ್ಲಿ ಸ್ವಲ್ಪ ತೆಂಗಿನಕಾಯಿನ ನೀವು ಇದಕ್ಕೆ ಫುಲ್ ಡ್ರೈ ಸುಕ್ಕನೂ ಮಾಡ್ಕೋಬೋದು.
ತೆಂಗಿನಕಾಯಿನ ಹುರ್ಕೊಳ್ತಾ ಇದ್ದೀನಿ.
ಚೆನ್ನಾಗಿ ರೋಸ್ಟ್ ಮಾಡಿದರೆ ತೆಂಗಿನಕಾಯಿನ ಫುಲ್ ಡ್ರೈ ಆಗೋ ತನಕ ಬಿಟ್ಟರು ಚೆನ್ನಾಗಿರುತ್ತೆ. ಮಟನ್ ಗ್ರೇವಿ ರೆಡಿ ಆಗಿದೆ ಈಗ. ನಾನು ಟೇಸ್ಟ್ ಮಾಡಿ ನೋಡಿದೆ, ತುಂಬ ಟೇಸ್ಟಿಯಾಗಿತ್ತು. ಸೊ ನೀವು ಯಾರಾದರೂ ಈ ಥರ ಮಟನ್ ಗ್ರೇವಿ ಮಾಡಿಲ್ಲ ಅಂದರೆ ಟ್ರೈ ಮಾಡಿ, ಖಂಡಿತ ಚೆನ್ನಾಗಿರುತ್ತೆ. ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಬಾಯ್.